ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ನಿಗೂಢ ಸಾವುಗಳ ಪ್ರಕರಣಕ್ಕೆ ನಿನ್ನೆ ಅಸ್ಥಿಪಂಜರ ಪತ್ತೆಯಾಗುವ ಮೂಲಕ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಈಗ ಸ್ಥಳೀಯರೊಬ್ಬರ ಮಾತು ಮತ್ತೊಂದು ತಿರುವು ನೀಡ್ತಿದೆ. ಇಷ್ಟು ದಿನ ಅನಾಮಿಕ ಮಾತ್ರ ನೂರಾರು ಕೊಲೆ, ಅತ್ಯಾಚಾರ ಶವಗಳನ್ನ ಹೂತಿರುವ ಬಗ್ಗೆ ಹೇಳಿದ್ದ. ಈ ಸಾಲಿಗೆ ಸ್ಥಳೀಯರು ಸೇರುತ್ತಿದ್ದಾರೆ. ಇದುವರೆಗೆ ಭಯದಿಂದ ನಡುಗ್ತಿದ್ದವರು ಎಸ್ಐಟಿ ತನಿಖೆ ಬಳಿಕ ಧೈರ್ಯವಾಗಿ ಮಾತನಾಡ್ತಿದ್ದಾರೆ. ಸ್ಥಳೀಯ ಪ್ರಸ್ತುತ ನ್ಯೂಸ್ಗೆ ಸ್ಥಳೀಯರೊಬ್ಬರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬಾರದು ಅಂತಲೇ ಮಾತು ಆರಂಭಿಸಿದ ಸ್ಥಳೀಕ, ನಮ್ಮ ಅನುಮಾನದ ಏನಂದ್ರೆ ಈ ಕ್ಷೇತ್ರದಲ್ಲಿ ಈ ರೀತಿ ಆಗಿದ್ಯಾ ಇಲ್ಲವಾ ಅನ್ನೋದು ಮೊದಲು ಗೊತ್ತಾಗ್ಬೇಕು ಅಂತ ಹೇಳ್ತಾರೆ. ಬಳಿಕ 100ರಲ್ಲಿ 80% ಆಗಿದೆ ಅನ್ನೋದು ನಮ್ಮ ಅನುಮಾನ, ನನಗೆ ಡೌಟ್ ಕೂಡ ಇದೆ. ನಾವು 10ರಿಂದ 20 ವರ್ಷ ಈ ಕ್ಷೇತ್ರದ ಒಳಗೆಯೇ ಕೆಲಸ ಮಾಡುತ್ತಿದ್ದೆ. ಆ ವೇಳೆ ಜನಗಳಿಗೆ ಗೊಂದಲ ಇತ್ತು, ಏನಾದರೂ ಘಟನೆ ನಡೆಯುವಾಗ ಹೆದರಿಕೆ ಇತ್ತು, ಕಣ್ಣಲ್ಲಿ ನೋಡಿದ್ರೂ ಹೇಳುವಂತ ಶಕ್ತಿ ಇರಲಿಲ್ಲ. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕು ಅಂತ ಹೇಳ್ತಾರೆ. ಮಾತು ಮುಂದುವರೆಸಿರುವಂತಹ ಸ್ಥಳೀಯ ವ್ಯಕ್ತಿ, ನನ್ನ ಪ್ರಕಾರ ದೂರುದಾರ ಹೇಳೋದ್ರಲ್ಲಿ 90% ಸತ್ಯವಿದೆ. ಕೈವಾಡದ ಬಗ್ಗೆ ಯಾರನ್ನೂ ಕೈ ತೋರಿಸಿ ಹೇಳಲು ಬರುವುದಿಲ್ಲ. ರಾಜ್ಯ ಸರ್ಕಾರ ಇದೆ, ಎಸ್ಐಟಿಗೆ ಕೊಟ್ಟಿದ್ದಾರೆ. ನಿಜ ಏನೆಂಬುದು ಇಡೀ ದೇಶಕ್ಕೆ ಗೊತ್ತಾಗಬೇಕು. ಶವ ಪತ್ತೆಯಾಗಿದೆ ಅಂತ ಹೇಳ್ತಿದ್ದಾರೆ. ನಾವು ಬೇಕಿದ್ರೆ ಶೋಧ ಕಾರ್ಯದಲ್ಲಿ ದುಡಿಯುತ್ತೇವೆ, ಆದ್ರೆ ನಮಗೆ ಅವಕಾಶ ಕೊಡೋದಿಲ್ಲ. ನಮ್ಮನ್ನ ಕರೆದುಕೊಂಡ್ರೆ ವಿಷಯ ಗೊತ್ತಾಗುತ್ತಿದ್ದಂತೆ ಎಲ್ಲರಿಗೂ ಫೋನ್ನಲ್ಲಿ ಸಿಕ್ಕಿತ್ತು ಅಂತ ತಿಳಿಸುತ್ತೇವೆ. ಆದ್ರೆ ಅದೆಲ್ಲ ಗೊತ್ತಾಗಬಾರದು. ಈಗ ನ್ಯೂಸ್ನವರಿಗೂ ಗೊತ್ತಾಗೋದಿಲ್ಲ. ಕಾಡಿನ ಒಳಗೆ ಕೆಲಸ ಮಾಡೋದು ಅವರು. ನಾನು ಹೇಳುತ್ತೇನೆ, ಇನ್ನೂ ಕೂಡ ಶವಗಳು ಸಿಗುತ್ತವೆ. ಈ ರೀತಿಯಾಗಿ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ ಸ್ಥಳೀಯರು. ಒಟ್ನಲ್ಲಿ ಎಸ್ಐಟಿ ತನಿಖೆ ಬಳಿಕ ಸ್ಥಳೀಯರು ತಾವು ಕಣ್ಣಾರೆ ಕಂಡ ಸಂಗತಿಗಳನ್ನ ಹೊರಹಾಕುತ್ತಿದ್ದಾರೆ. ನಿಗೂಢ ಸಾವುಗಳ ಪ್ರಕರಣದಲ್ಲಿ ಬಗದಷ್ಟು ಸತ್ಯಾಂಶ ಬಯಲಾಗ್ತಾ ಇದೆ. ಇನ್ನು ವೀಕ್ಷಕರೇ, ಧರ್ಮಸ್ಥಳದ ಸ್ಥಳೀಯರ ಮಾತು ನಿಜವಾಗತ್ತಾ? ಕಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.